ಮೈಸೂರಿನ ರಾಜ ಒಡೆಯರೇನಿದ್ದಾರೆ ಒಡೆಯರೇನಿದ್ದಾರೆ ಐದು ಸಾವಿರ ಎಕರೆ ಆಸ್ತಿ ನಮ್ಮದು ಅಂತ ಹೇಳಿದ್ದಾರೆ. ರಾಜ ಮನೆತನದ ಪತ್ರ ಆಸ್ತಿ ರಕ್ಷಣೆಗಾಗಿ ಚಾಮರಾಜನಗರ ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ದಾರೆ ರಾಜವಂಶಸ್ಥೆ. ಹೌದು, ಚಾಮರಾಜನಗರ ಜಿಲ್ಲೆಯಲ್ಲಿ ಐದು ಸಾವಿರ ಎಕರೆ ನಮ್ಮದೇ ಅಂತ ಹೇಳಿದ್ದಾರೆ ಮೈಸೂರು ಅರಸರು. ಹೀಗಾಗಿ ಚಾಮರಾಜನಗರ ಜಿಲ್ಲೆಯ ಜನ ಆತಂಕದಲ್ಲಿದ್ದಾರೆ. ರಾಜಮಾತೆ ಸದ್ಯ ಆ ಜಾಗದಲ್ಲಿ ವಾಸ ಮಾಡ್ತಾ ಇರುವಂಥ, ಕೃಷಿ ಮಾಡ್ತಾ ಇರುವಂಥ ಜನರಿಗೆ ಭೀತಿ ಶುರುವಾಗಿದೆ. ಚಾಮರಾಜನಗರ ಜಿಲ್ಲೆಗೆ ಸೇರಿದಂಥ ಐದು ಸಾವಿರ ಎಕರೆ ಭೂಮಿ ಭೂಮಿಯು ತಮಗೆ ಸೇರಿದೆ ಅಂತ ಹೇಳಿ ಪ್ರಮೋದಾ ದೇವಿ ರಾಜಮಾತೆ ಅವರು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಐದು ಸಾವಿರ ಎಕರೆ ಭೂಮಿಗೆ ಖಾತೆ ಮಾಡಿಸಿಕೊಡುವಂತೆ ಅರ್ಜಿ ಹಾಕಿದ್ದಾರೆ. ಇದು ಸಂಚಲನಕ್ಕೆ ಕಾರಣವಾಗ್ತಾ ಇದೆ ಪ್ರಮೋದಾ ದೇವಿಯವರ ಮನವಿ. ನೋಡಿ, ಯಾವ್ಯಾವ ಹಳ್ಳಿಗಳಿಗೆ ಸಂಕಷ್ಟ ಅಂತ ಕೂಡ ನೋಡ್ಕೊಂಡ್ಬಿಡೋಣ. ಒಪ್ಪಂದದ ದಾಖಲೆಗಳಿದ್ದಾವಂತೆ. ಪ್ರಮೋದಾ ದೇವಿ ಬಳಿ ಇದ್ದರೆ ಅದು ನಿಜಕ್ಕೂ ಕೂಡ ಸಂಕಷ್ಟ ತರುತ್ತೆ. ಗ್ರಾಮಗಳು, ಆಸ್ತಿಗಳು ವಿವಾದಾತ್ಮಕ ಅಂತ ಆಗುತ್ತೆ. ಹಳ್ಳಿಗರಿಗೆ ಕಾನೂನು ಹೋರಾಟ ಅನಿವಾರ್ಯ ಆಗುತ್ತೆ. ಚಾಮರಾಜನಗರದ ಅಟ್ಟುಗುಳಿಪುರದಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೈದು ಎಕರೆ, ಹರದನಹಳ್ಳಿಯ ವಿವಿಧ ಸರ್ವೆ ನಂಬರ್ಗಳಲ್ಲಿ ನೂರ ಐವತ್ತು ಎಕರೆ, ಬೂದಿತಿಟ್ಟಿನಲ್ಲಿ ಅರವತ್ತು ಮೂರು ಎಕರೆ, ಕರಡಿಹಳ್ಳದಲ್ಲಿ ಎಪ್ಪತ್ತೈದು ಎಕರೆ, ಕನ್ನಿಕೆರೆಯಲ್ಲಿ ನೂರ ತೊಂಬತ್ತು ಎಕರೆ, ಉಮ್ಮತ್ತೂರಿನಲ್ಲಿ ನೂರ ತೊಂಬತ್ತೊಂಬತ್ತು ಎಕರೆ, ಬಸವಾಪುರದಲ್ಲಿ ಹದಿಮೂರು ಎಕರೆ, ಚಾಮರಾಜನಗರ ಪಟ್ಟಣದಲ್ಲಿ ಹೀಗೆ ಅನೇಕ ಜನರ ಜನನ ಮಂಟಪ ಮತ್ತು ಗಾರ್ಡನ್ ಇವೆಲ್ಲವೂ ಕೂಡ ರಾಜವಂಶಸ್ಥರ ಆಸ್ತಿ ಅಂತ ಅರ್ಜಿ ಹಾಕ್ಕೊಂಡಿದ್ದಾರೆ. ಹೀಗೆ ಒಂದು ಪಟ್ಟಿ ಮಾಡ್ತಾ ಹೋದರೆ ಆ ಪಟ್ಟಿಯ ಜನ ನಿಜಕ್ಕೂ ಕೂಡ ಆತಂಕ ಪಡುವಂಥ ಸ್ಥಿತಿ ಇದೆ. ಒಂದಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಒಂದು ವೇಳೆ ನೋಡಿ, ಮೈಸೂರು ಅರಸರ ಸಾಮ್ರಾಜ್ಯದಲ್ಲಿ ಎಲ್ಲವೂ ಮೈಸೂರು ಅರಸರದ್ದೇ. ಆದರೆ ಆ ಪುರಾತನ ಕಾಲದ ಡಾಕ್ಯುಮೆಂಟ್ಗಳನ್ನು ಈಗ ಸಲ್ಲಿಕೆ ಮಾಡಿಕೊಂಡು ಪಡೆದುಕೊಳ್ಳುವಂಥ ಕಾನೂನಿನ ಪದ್ಧತಿ ಹೇಗಿದೆ ಇಲ್ಲಿ? ಕಾನೂನು ಅದಕ್ಕೆ ಅವಕಾಶ ಕೊಡುತ್ತಾ ಹೇಗೆ, ಏನು?
ದಶರಥ್, ಇತ್ತೀಚಿನ ದಿನಗಳಲ್ಲಿ ಮೈಸೂರು ರಾಜವಂಶಸ್ಥರು ತಮ್ಮ ಆಸ್ತಿ ಅಂತಸ್ತುಗಳು ಎಲ್ಲೆಲ್ಲಿದ್ದಾವೆ ಅಂತ ಅನ್ನೋ ಪತ್ತೆ ಕಾರ್ಯದಲ್ಲಿದ್ದರ ಇದ್ದಾರೆ ಅಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಈಗ ಅರ್ಜಿ ಸಲ್ಲಿಸಿರುವಂತಹ ತಕರಾರು ಅರ್ಜಿಯನ್ನ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಅವರು ಏನು ಅರ್ಜಿ ಸಲ್ಲಿಸಿದ್ದಾರೆ, ಅದು ಚಾಮರಾಜನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಹಲವು ಗ್ರಾಮಗಳಿಗೆ ಸೇರಿದಂತಹ ಒಂದು ತಕರಾರು ಅರ್ಜಿ. ಅದು ಐದು ಸಾವಿರ ಎಕರೆ, ಸುಮಾರು ಐದು ಸಾವಿರ ಎಕರೆಯಷ್ಟು ಭೂಪ್ರದೇಶ ನಮ್ಮದು. ಹೀಗಾಗಿ ಅಲ್ಲಿ ನಡೀತಕ್ಕಂಥ ಯಾವುದೇ ಕಂದಾಯ ಪ್ರಕ್ರಿಯೆಗಳಿರ್ಬೋದು, ಖಾತೆ ಮಾಡತಕ್ಕಂಥ ಪ್ರಕ್ರಿಯೆಗಳಿರ್ಬೋದು, ಇದಾವುದೂ ಕೂಡ ನಡೆಯದಂತೆ ನಮ್ಮ ಆಸ್ತಿಯನ್ನು ರಕ್ಷಣೆ ಮಾಡಿಕೊಡಿ ಅಂತ ಹೇಳಿ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಚಾಮರಾಜನಗರ ಜಿಲ್ಲಾ ಜಿಲ್ಲಾಧಿಕಾರಿ ಏನಿದ್ದಾರೆ ಶಿಲ್ಪಾನಾಗ ಅವರಿಗೆ ತಕರಾರು ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೊಳ್ಳೇಗಾಲ ಉಪವಿಭಾಗಾಧಿಕಾರಿ ಇರಬಹುದು, ಜೊತೆಗೆ ಚಾಮರಾಜನಗರ ತಹಶೀಲ್ದಾರ್ ಇರಬಹುದು, ಇವರುಗಳಿಗೆ ಇದರ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಸೂಚನೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಒಂದು ವೇಳೆ ಸಾವಿರದ ಒಂಬೈನೂರ ಐವತ್ತರ ಐವತ್ತರ ಇಸ್ವಿಯಲ್ಲಿ ಜೊತೆಗೆ ಜನವರಿ ಆರನೇ ತಾರೀಕಿನಲ್ಲಿ ಸರ್ಕಾರದ ಜೊತೆಗೆ ಈ ಹಿಂದೆ ಮೈಸೂರು ರಾಜರು ಏನು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ, ಆ ಒಂದು ಒಪ್ಪಂದ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಈ ಆಸ್ತಿ ಎಲ್ಲವೂ ಕೂಡ ರಾಜವಂಶಸ್ಥರಿಗೆ ಸೇರಿದ್ದು ಅನ್ನೋ ದಾಖಲೆಗಳು ಇದ್ದಂತಹ ಸಂದರ್ಭದಲ್ಲಿ ಅದನ್ನು ಪರಿಶೀಲನೆ ಮಾಡುವಾಗ ಸಿಕ್ಕ ಈ ಈ ದಾಖಲೆಗಳೆಲ್ಲವೂ ಕೂಡ ಸಿಕ್ಕಿದಂತಹ ಸಂದರ್ಭದಲ್ಲಿ ಈಗ ಆ ಒಂದು ಭೂಪ್ರದೇಶದಲ್ಲಿ ಇರ್ತಕ್ಕಂಥ ಹಳ್ಳಿಗರಿರಬಹುದು, ಜೊತೆಗೆ ಕೃಷಿ ಭೂಮಿಗಳಿರಬಹುದು, ಇದೆಲ್ಲವೂ ಕೂಡ ರಾಜವಂಶಸ್ಥರ ಪಾಲಾಗುವಂತಹ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಹೀಗಾಗಿ ಆ ಭಾಗದಲ್ಲಿ ವಾಸ ಮಾಡ್ತಾ ಇರತಕ್ಕಂಥ ಜನರಿಗೆ ಈಗ ಆತಂಕ ಶುರುವಾಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ನೂರಾರು ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಾ ಇರತಕ್ಕಂಥ ಕೃಷಿಕರೇನಿದ್ದಾರೆ, ರೈತರೇನಿದ್ದಾರೆ, ಅವರಿಗೆ ಸಾಕಷ್ಟು ಆತಂಕ ಇರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇದು ಬಿಟ್ಟರೆ ಬೇರೆ ಬದುಕೇ ಇಲ್ಲದಂತಹ ಒಂದು ಸ್ಥಿತಿಯಲ್ಲಿ ಅಲ್ಲಿರ್ತಕ್ಕಂಥ ಹಳ್ಳಿಗರು ಇರ್ತಕ್ಕಂಥದ್ದು. ಅಂತಹ ಹಳ್ಳಿಗರಿಗೆ ಈಗ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಜಿಲ್ಲಾಧಿಕಾರಿಗಳ ಒಂದು ನಡೆ ಈಗ ಅವರಿಗೆ ಸಾಕಷ್ಟು ಕುತೂಹಲ ಉಂಟು ಮಾಡೋದ್ರ ಜೊತೆಗೆ ನಾವು ಕೃಷಿಯನ್ನ ಮಾಡಿ ಬದುಕನ್ನು ಕಟ್ಕೊಳ್ತಾ ಇದ್ದೇವೆ, ಇಂಥ ಸಂದರ್ಭದಲ್ಲಿ ತಮ್ಮ ಭೂಪ್ರದೇಶವೆಲ್ಲವೂ ಕೂಡ ಹೋಗುವಂತಹ ಒಂದು ಸ್ಥಿತಿಯಲ್ಲಿದೆ ಅಂತ ಈಗ ಅವ್ರಿಗೆ ಏನು ಮನವರಿಕೆ ಆಗ್ತಾ ಇದೆ.
Yes, okay
ಇದರಿಂದಾಗಿ ಒಂದು ರೀತಿ ಆತಂಕಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಜಿಲ್ಲಾಧಿಕಾರಿಗಳು ಆ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಒಂದು ವೇಳೆ ಅದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಹರ ಏನು ಚಾಮರಾಜನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹರದನಹಳ್ಳಿ ಇರ್ಬೋದು, ಬೂದಿತಿಟ್ಟು ಇರ್ಬೋದು, ಉಮ್ಮತ್ತೂರು ಇರ್ಬೋದು, ಕನ್ನಿಕೆರೆ ಇರ್ಬೋದು, ಹೀಗೆ ಹಲವು ಗ್ರಾಮಗಳೇನಿದ್ದಾವೆ. ಈ ಗ್ರಾಮಗಳಲ್ಲಿ ಇರ್ತಕ್ಕಂಥ ನೂರಾರು ಎಕರೆ ಅಂದರೆ ಸುಮಾರು ಒಟ್ಟಾರೆ ಹೇಳೋದಾದ್ರೆ ಐದು ಸಾವಿರ ಎಕರೆಯಷ್ಟು ಭೂಪ್ರದೇಶ ನಮ್ಮದು ಅಂತ ಹೇಳಿ ಈಗ ಅವರು ತಕರಾರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಜಿಲ್ಲಾಧಿಕಾರಿಗಳು.
okay
ಜೊತೆಗೆ ಹಿಂದೆ ಇದ್ದಂತಹ ಹಲವು ದಾಖಲೆಗಳನ್ನು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದೆ ಇದೆಲ್ಲ ಯಾವ ರೀತಿ ಬೆಳವಣಿಗೆ ಆಗುತ್ತೆ, ಕಾನೂನು ಹೋರಾಟಕ್ಕೆ ಆ ಭಾಗದಲ್ಲಿ ಇರ್ತಕ್ಕಂಥ ಜನ ಮುಂದುವರಿಬೇಕಾಗತ್ತಾ, ಏನು ಕಾನೂನು ಹೋರಾಟಕ್ಕೆ ಇಳಿಬೇಕಾದಂಥ ಒಂದು ಸ್ಥಿತಿ ಎದುರಾಗುತ್ತೆ, ಇದನ್ನೆಲ್ಲವನ್ನು ಕೂಡ ಕಾದು ನೋಡಬೇಕಿದೆ Dasharath.
yes, thank you Puneeth ನಿಮ್ಮೆಲ್ಲ ಮಾಹಿತಿಗೆ.